ನೀವು ಕೆಲಸ ಹುಡುಕ್ತಾ ಇದ್ದೀರಾ, ಒಂದು ಒಳ್ಳೆ ಕಡೆ ಜಾಬ್ ಬೇಕು ಅಂತ ಎಲ್ಲಿ ಅಲ್ದಾಡೋ ಅವಶ್ಯಕತೆ ಇಲ್ಲ. ಒಂದೇ ಸ್ಥಳದಲ್ಲಿ ಇನ್ನೂರ ಐವತ್ತಕ್ಕೂ ಅಧಿಕ ಕಂಪನಿಗಳು ಭಾಗಿಯಾಗ್ತಾ ಇದೆ. ಜಾಬ್ ಹುಡುಕ್ತಾ ಇರೋ ನಿಮ್ಮ ಸ್ನೇಹಿತರಿಗೂ ವಿಡಿಯೋ ಶೇರ್ ಮಾಡಿ. ಮಂಗಳೂರಿನ ಮೂಡ್ಬಿದ್ರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಜೂನ್ ಏಳು ಮತ್ತು ಎಂಟನೇ ತಾರೀಕು ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳ ನಡೀತಾ ಇದೆ. ಇಲ್ಲಿ ತನಕ ಇನ್ನೂರ ಐವತ್ನಾಲ್ಕು ಕಂಪನಿಗಳು ನೋಂದಣಿ ಮಾಡಿಕೊಂಡಿದ್ದು, ಇಪ್ಪತ್ತು ಸಾವಿರದ ನಲವತ್ತ್ಮೂರು ಹುದ್ದೆಗಳು ಉದ್ಯೋಗಾರ್ಥಿಗಳಿಗೆ ಸಿಗುತ್ತೆ. ಇಲ್ಲಿ ಈ ಉದ್ಯೋಗ ಮೇಳದಲ್ಲಿ ದೇಶದ ಯಾವುದೇ ಭಾಗದ ಯುವಕ ಯುವತಿಯರು ಕೂಡ ಭಾಗವಹಿಸಬಹುದು. ನೀವು S S L C, diploma, degree, ಸ್ನಾತಕೋತ್ತರ ಪದವಿ, I I T I ಯಾವುದೇ ವಿದ್ಯಾರ್ಹತೆ ಹೊಂದಿದ್ರೂ ಕೂಡ ಭಾಗಿಯಾಗಿ. ಜೂನ್ ಆರರಿಂದ ವಸತಿ ವ್ಯವಸ್ಥೆ ಕೂಡ ಕಲ್ಪಿಸ್ತಾರೆ ಬೇಕಾದಂಥವರಿಗೆ. ಯಾವುದರಲ್ಲಿ ಹೆಚ್ಚು ಜಾಬ್ಸ್ ಇದೆ ಅಂತ ನೋಡೋದಾದ್ರೆ, ಈ ಬಾರಿ I T ವಲಯದಲ್ಲಿ ಇನ್ನೂರ ಏಳು ಸಾಫ್ಟ್ವೇರ್ ಇಂಜಿನಿಯರ್ ಸೇರಿದಂತೆ ಇಪ್ಪತ್ತು ಕಂಪನಿಗಳಲ್ಲಿ ಎಂಟುನೂರ ನಲವತ್ತ್ಮೂರು ಉದ್ಯೋಗಾವಕಾಶ. Flipkart company M B A ಮತ್ತು ಬಿ ಇ ಪದವೀಧರರನ್ನ ನೇಮಕ ಮಾಡ್ಕೊಳ್ತಾ ಇದೆ. ಉತ್ಪಾದನಾ ವಲಯದಲ್ಲಿ ಏಳು ಸಾವಿರಕ್ಕೂ ಹೆಚ್ಚು ಉದ್ಯೋಗಾವಕಾಶ. ಬ್ಯಾಂಕಿಂಗ್, ಹಣಕಾಸು ಮತ್ತು ವಿಮೆ ವಲಯದಲ್ಲಿ ಎರಡು ಸಾವಿರದ ಮುನ್ನೂರು ಹುದ್ದೆಗಳು ಇರುವಂಥದ್ದು. S S L C, P U C ವಿದ್ಯಾರ್ಥಿಗಳಿಗೆ ನಾನ್ನೂರಕ್ಕೂ ಹೆಚ್ಚು ಉದ್ಯೋಗ ಲಭ್ಯವಿದೆ. ಫಾರ್ಮಾ ಆಗಿರ್ಬೋದು, ಮಾರಾಟ ವಲಯದಲ್ಲಿ ಮೂರು ಸಾವಿರದ ಮುನ್ನೂರು, ಟೋಟಲ್ ಆಗಿ ಇಪ್ಪತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು ಸಿಗ್ತಾ ಇದೆ. ಮೊದಲು ನೀವು ನೋಂದಣಿ ಮತ್ತು ಕಂಪನಿಗಳ ಮಾಹಿತಿಗಾಗಿ ಆ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ, ಸ್ಕ್ರೀನ್ ಮೇಲೆ ಕಾಲಿಂಗ್ ನಂಬರ್ ಕೂಡ ಕಟ್ ಕೊಟ್ಟಿದ್ದೀನಿ. ಇದಕ್ಕೆ ಮೊದಲು ಫೋನ್ ಮಾಡಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಬೇಕು ಅಂತ ಕೂಡ ಕನ್ಫರ್ಮ್ ಮಾಡಿಕೊಂಡು, ಮೊದಲು ಲಾಗಿನ್ ಆಗಿ ರಿಜಿಸ್ಟರನ್ನು ಮಾಡಿಕೊಂಡು ದಯವಿಟ್ಟು ಮೊದಲು ಕಾಲ್ ಮಾಡಿ, ಆಯಿತಾ? ಸೊ ಕರೆ ಮಾಡಿನೇ ಮುಂದಿನ ಸ್ಟೆಪ್ಸ್.